ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಭವ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಗುಡಿಬಂಡೆ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಿ ಧ್ವಜ ವಂದನೆಯನ್ನು ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸಿಗ್ಬತ್ ಉಲ್ಲಾ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು.
ಸ್ವಲ್ಪ ಜೋರಾಗಿ ಹೇಳ್ರಪ್ಪ. ಬೋಲೋ ಭಾರತ್ ಮಾತಾ ಕಿ ವಂದೇ. ಗುಡಿಬಂಡೆ ತಾಲೂಕಿನ ಸಮಸ್ತ ಜನತೆಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಕೇವಲ ಬಾವುಟವನ್ನ ಹಾರಿಸಿ, ರಾಷ್ಟ್ರಗೀತೆಯನ್ನ ಹಾಡಿ, ಸಿಹಿ ತಿಂಡಿಗಳನ್ನ ಹಂಚಿಕೊಂಡು ಇವತ್ತು ಸರ್ಕಾರಿ ರಜೆ ಎಂದು ಮನೆಗೆ ಹೋಗ್ಲಿಕ್ಕಲ್ಲ. ಈಗಾಗಲೇ ಪ್ರಾಸ್ತಾವಿಕವಾಗಿ ನಾರಾಯಣ ಸ್ವಾಮಿ ಅವರು ಮಾತನಾಡಬೇಕಾದ್ರೆ ಹೇಳಿದ್ದಾರೆ, ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಅದು ನಮ್ಮೆಲ್ಲರ ರಾಷ್ಟ್ರೀಯ ಹಬ್ಬ. ಈ ದೇಶದಲ್ಲಿ ಅನೇಕ ಹಬ್ಬಗಳಿದೆ. ಕೆಲವು ಹಬ್ಬಗಳು ಹಿಂದೂಗಳು ಆಚರಣೆ ಮಾಡ್ತಾರೆ, ಕೆಲವು ಹಬ್ಬಗಳು ಮುಸಲ್ಮಾನ ಸಹೋದರರು ಆಚರಣೆ ಮಾಡ್ತಾರೆ, ಕೆಲವು ಹಬ್ಬಗಳನ್ನ ಕ್ರೈಸ್ತರು ಅವರು ಆಚರಣೆ ಮಾಡ್ತಾರೆ. ಆದರೆ ಸ್ವಾತಂತ್ರ್ಯ ದಿನಾಚರಣೆ ಸ್ವಾತಂತ್ರ್ಯ ದಿನಾಚರಣೆ ಅಂತ ನಾವೆಲ್ಲ ಕೂಡ ಭಾವಿಸ್ಕೋಬೇಕು. ಇದಕ್ಕೆ ಯಾವುದೇ ಧರ್ಮ ಇಲ್ಲ, ಯಾವುದೇ ಜಾತಿ ಅಡ್ಡ ಬರಲ್ಲ, ಯಾವುದೇ ಭಾಷೆ ಕೂಡ ಅಡ್ಡ ಬರಲ್ಲ. ಹಾಗಾಗಿ ಇವತ್ತು ಇಷ್ಟು ಸಡಗರದಿಂದ, ಸಂತೋಷದಿಂದ, ಅಭಿಮಾನದಿಂದ ನಾವಿವತ್ತು ಸ್ವಾತಂತ್ರ್ಯ ದಿನಾಚರಣೆ ಹಮ್ಮಿಕೊಳ್ತಾ ಇದ್ದೀವಿ ಅಂದ್ರೆ ಇದಕ್ಕೆ ಕಾರಣೀಭೂತರು ಯಾರು? ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರು. ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಬಹಳ ಸುಲಭವಾಗಿ ಬರಲಿಲ್ಲ. ಸುದೀರ್ಘವಾದಂತಹ 100 ವರ್ಷಗಳಿಗೂ ಹೆಚ್ಚಿನ ಹೋರಾಟ, ಅನೇಕರವರು ಪ್ರಾಣವನ್ನು ತೆತ್ತಿದ್ದಾರೆ, ಅವರ ರಕ್ತವನ್ನು ಹರಿಸಿದ್ದಾರೆ, ಅವರ ಬೆವರನ್ನು ಸುರಿಸಿದ್ದಾರೆ. ಇದನ್ನ ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಸಂತೋಷದ ಹಿಂದೆ ಅವರ ದುಃಖ ಕೂಡ ಅಡಗಿದೆ ಅನ್ನುವಂಥದ್ದನ್ನ ನಾವು ಯಾವಾಗಲೂ ಕೂಡ ತಿಳ್ಕೋಬೇಕಾಗ್ತದೆ.
ಹಾಗಾಗಿ ಇದು ಕೇವಲ ಒಂದು ರಾಷ್ಟ್ರೀಯ ಹಬ್ಬ ಅಂತಲ್ಲ, ಇದು ನಮ್ಮ ಭಾರತೀಯರಿಗೆ ನಮಗೆಲ್ಲ ಕೂಡ ಇದು ಅತ್ಯಂತ ಪವಿತ್ರವಾಗಿರ್ತಂತ ದಿನ ಅಂತೇಳಿ ನಾನು ಬಣ್ಣಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಬಂಧುಗಳೇ, ನಮ್ಮ ಹೋರಾಟಗಾರರ ದುಃಖ, ಅವರ ನೋವುಗಳನ್ನ ಕೂಡ ನಾವು ಸ್ಮರಣೆ ಮಾಡಬೇಕಾಗ್ತದೆ. ಅದರಲ್ಲಿ ಭಗತ್ ಸಿಂಗ್ ರವರು ಅವರು ನೇಣುಗಂಬಕ್ಕೆ ಇವತ್ತು ಶರಣಾಗಬೇಕಾದಂತ ಪರಿಸ್ಥಿತಿ ಬಂತು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಚಂದ್ರಶೇಖರ್ ಆಜಾದ್ ರವರು ಬ್ರಿಟಿಷರ ಬಂದೂಕು ಕಾಳಗದಲ್ಲಿ ಅವರು ಪ್ರಾಣವನ್ನ ತೆತ್ತಾರೆ. ಅದೇ ರೀತಿ ವೀರ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಕಠಿಣವಾಗಿರ್ತಕ್ಕಂಥ ಅಂಡಮಾನ್ ಜೈಲಿನಲ್ಲಿ ಗಾಣವನ್ನ ಎಳಿತಾ ಇದ್ರಂತೆ. ನಮ್ಮವರೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು, ಅವರು ಕೂಡ ಬ್ರಿಟಿಷರಿಂದ ಒದೆ ತಿಂದು ಕೊನೆಗೆ ಅವರು ಕೂಡ ನೇಣುಗಂಬಕ್ಕೆ ಏರುವಂತ ಪರಿಸ್ಥಿತಿ ಉದ್ಭವ ಆಯಿತು. ಮಂಗಲ್ ಪಾಂಡೆ ಅವರು, ಮಹಾತ್ಮ ಗಾಂಧೀಜಿಯವರು, ಲಾಲಾ ಲಜಪತ್ ರಾಯರವರು, ವಲ್ಲಭಾಯ್ ಪಟೇಲ್ರವರು, ಪಂಡಿತ್ ನೆಹರು ಅವರು, ಅನೇಕರ ಶ್ರಮ ಇದೆ. ಇವತ್ತು ತ್ರಿವರ್ಣ ಧ್ವಜ ಇವತ್ತು ಗಾಳಿಯಲ್ಲಿ ಹೆಮ್ಮೆಯಿಂದ ನಾವೆಲ್ಲ ಕೂಡ ಆರಿಸಿದ್ವಿ. ನಮಗೆ ನಮ್ಮ ಹೃದಯದಲ್ಲಿ ಅದರ ಬಗ್ಗೆ ಗೌರವ, ಕೃತಜ್ಞತೆ ಹಾಗೂ ಹೊಣೆಗಾರಿಕೆ, ಈ ಮೂರು ಅಂಶಗಳು ನಮ್ಮಲ್ಲಿ ಬರಬೇಕಾಗ್ತದೆ. ಈ ಮೂರು ಭಾವನೆಗಳು ನಮ್ಮಲ್ಲಿ ತುಂಬಬೇಕಾಗ್ತದೆ. ಕಾರಣ, ಮಾನ್ಯ ನರೇಂದ್ರ ಮೋದಿಯವರು, ಈ ದೇಶದ ಪ್ರಧಾನಮಂತ್ರಿಗಳು 2047ಕ್ಕೆ ವಿಕಸಿತ ಭಾರತವನ್ನ ನಾವು ಕಾಣಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯನ್ನ, ಕನಸನ್ನ ಕಂಡಿದ್ದಾರೆ. 2047ಕ್ಕೆ ನಮಗೆ ಸ್ವಾತಂತ್ರ್ಯ ಬಂದು 100 ವರ್ಷ ಆಗ್ತದೆ. ಆ 100 ವರ್ಷಕ್ಕೆ ವಿಕಸಿತ ಭಾರತ ಹೇಗಿರಬೇಕು ಅಂತಂದ್ರೆ ಇಡೀ ವಿಶ್ವದಲ್ಲೇ ಅತ್ಯಂತ ಪ್ರಬಲ ದೇಶವಾಗಿ ಹೊರಹೊಮ್ಮಬೇಕು.
ಮೂರು ದೇಶಗಳಲ್ಲಿ ನಾವು 5ನೇ ಪ್ರಬಲ ದೇಶವಾಗಿದ್ದೀವಿ ಆರ್ಥಿಕತೆಯಲ್ಲಿ. ಇದು ನಮ್ಮ ಸಾಧನೆ ಅಂತ ನಾವು ಹೇಳ್ಬೇಕಾಗ್ತದೆ. ಅದೇ ರೀತಿ ಇವತ್ತು ಎಲ್ಲ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತ ದೇಶದ ಛಾಪು ಇವತ್ತು ಮೂಡಿದೆ. ಇವತ್ತು ನಮ್ಮ bengaluru ಇನಲ್ಲಿ ನೆಲೆಸಿರ್ತಕ್ಕಂಥ ಇಸ್ರೋ ಸಂಸ್ಥೆ ಮಂಗಳಯಾನ, ಚಂದ್ರಯಾನವನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಕಳೆದ 2 ವರ್ಷದ ಹಿಂದೆ ನಾನು ಸಚಿವನಿದ್ದಾಗಲೇ G20 ಪ್ರಪಂಚದ ಪ್ರಬಲ 20 ದೇಶಗಳ ಆ ಶೃಂಗಸಭೆ, ಅದರ ಅಧ್ಯಕ್ಷತೆಯನ್ನ ಮೊಟ್ಟ ಮೊದಲನೇ ಬಾರಿಗೆ ಭಾರತವು ಪಡ್ಕೊಂಡಿತ್ತು. ಹಾಗಾಗಿ ಇವತ್ತು ಬಡತನ, ಅನಕ್ಷರತೆ, ನಿರುದ್ಯೋಗ ಇದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು. ಇದನ್ನ ಕೇವಲ ನಮ್ಮ ಪ್ರಧಾನಮಂತ್ರಿಗಳು ಅನೇಕ ಯೋಜನೆಗಳನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ಇವತ್ತು ರೈತರಿಗೆ ಕೃಷಿ ಸಮ್ಮಾನ್ ಯೋಜನೆ ಮೊನ್ನೆ 19ನೇ ಕಂತನ್ನ ಬಿಡುಗಡೆ ಮಾಡಿದ್ವಿ. ದೇಶದ 12 ಕೋಟಿ ಜನರಿಗೆ ತಲುಪಿದೆ. ಈ ಭಾಗದ ಅನೇಕ ರೈತರಿಗೆ ಅವರ ಅಕೌಂಟ್ಗಳಿಗೆ ಇವತ್ತು 2,000 ರೂಪಾಯಿ, ಒಂದು ವರ್ಷದಲ್ಲಿ ಒಬ್ಬ ರೈತನಿಗೆ 6,000 ರೂಪಾಯಿ ಕೊಡುವಂತ ಯೋಜನೆ. ಅದೇ ರೀತಿ ಫಸಲ್ ಬಿಮಾ ಯೋಜನೆ, ರೈತರು ಬೆಳೆಯುವಂತಹ ಬೆಳೆಗಳಿಗೆ ನಷ್ಟ ಪರಿಹಾರವನ್ನ ಕಟ್ಟಿಕೊಡುವಂತ ಒಂದು ಇನ್ಶೂರೆನ್ಸ್ ಯೋಜನೆ ಈ ದೇಶದಲ್ಲಿ ಪ್ರಥಮ. ಅದೇ ರೀತಿ ಇವತ್ತು ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆ, ಮನೆಗಳನ್ನ ಬಡವರಿಗೆ ಕಟ್ಕೊಡುವಂಥದ್ದು. ಮೊನ್ನೆ ತಾನೇ ನಾವೆಲ್ಲ ಪೂಜೆಯನ್ನ ಮಾಡಿದ್ವಿ, ಮಾನ್ಯ ಶಾಸಕರು ನಾವು ಎಲ್ಲ ಸೇರಿ. ಅಮೃತ್ 2 ಇದೇ ಗುಡಿಬಂಡೆ ನಗರಕ್ಕೆ ಕೂಡ ಇವತ್ತು ಅಮಾನಿ ಕೆರೆಯ ಮೂಲಕ ಇವತ್ತು ನಿಮ್ಮ ನಗರದ ಪ್ರತಿಯೊಂದು ಮನೆಗೆ ಕುಡಿಲಿಕ್ಕೆ ನೀರನ್ನು ಕೊಡುವಂತ ಯೋಜನೆಯನ್ನ ಸುಮಾರು 19 ಕೋಟಿ, 14 ಕೋಟಿನ 17 ಕೋಟಿ ರೂಪಾಯಿ ಹೇಳಿದ್ದೇನೆ, ಅಭಿವೃದ್ಧಿ ವಿಷಯದಲ್ಲಿ ನಾವು ರಾಜಕಾರಣ ಮಾಡ್ಲಿಕ್ಕೆ ಹೋಗಲ್ಲ. ಶಾಸಕರು ಯಾವುದೇ ಪಕ್ಷದಲ್ಲಿರ್ಲಿ, ಕೇಂದ್ರದಿಂದ ಏನ್ ಅನುದಾನ ಬರಬೇಕು, ಏನ್ ಅನುದಾನ ಬರಬೇಕು, ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಅವರಿಗೆ ಸಹಕಾರ ಕೊಡುವಂತ ಕೆಲಸ ಮಾಡಿ ಈ ಭಾಗದ ಜನರಿಗೆ ಅಭಿವೃದ್ಧಿ ಆಗುವಂತ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಅನೇಕ ಚುನಾಯಿತ ಪ್ರತಿನಿಧಿಗಳು, ಮುಖಂಡರು, ಅಧಿಕಾರಿ ವರ್ಗ, ನನ್ನ ಆತ್ಮೀಯರು ಎಲ್ಲರೂ ಕೂಡ ಇವತ್ತು ಭಾಗಿಯಾಗಿದ್ದೀರಿ. ತಮಗೆಲ್ಲ ಕೂಡ ಶುಭ ಶುಭ ಆಗ್ಲಿ. ವಿದ್ಯಾರ್ಥಿಗಳು ಇನ್ನೂ ಕೂಡ ಸ್ವಲ್ಪ ಸಮಯ ಆಗ್ಬೇಕು ಅಂತ ಕಾಣ್ತದೆ, ಯಾಕಂದ್ರೆ ಮಾನ್ಯ ಶಾಸಕರು ಅಲ್ಲಿಂದ ಬರಬೇಕು ಅಂತ ಕಾಣ್ತದೆ ಇನ್ನೂ ಕೂಡ. ಹಾಗಾಗಿ ಇವತ್ತು ನಾನು ಇನ್ನೂ ಒಂದೆರಡು ಬೇರೆ ಕ್ಷೇತ್ರಗಳಿಗೆ, 8 ಕ್ಷೇತ್ರ ಇದೆ, 14 ತಾಲೂಕಿದೆ ನನಗೆ. ಹಾಗಾಗಿ ಎಷ್ಟು ತಾಲೂಕಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಷ್ಟು ತಾಲೂಕಿಗೆ ಹೋಗುವಂತ ಪ್ರಯತ್ನ ಮಾಡ್ತೇನೆ. ಇವತ್ತು ಹೇಳ್ತಾ ಇದ್ರು ನಮ್ಮ ತಹಶೀಲ್ದಾರ್ ಅವರು, MP ಅವರಾಗಿ ಮೊದಲನೇ ಬಾರಿ ಗುಡಿಬಂಡೆ ಕ್ಷೇತ್ರಕ್ಕೆ ಬಂದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ದೀರಿ ಸರ್ ಅಂತೇಳಿ. ನನಗೆ ಅದು ಅತೀವ ಸಂತೋಷ ಆಗಿದೆ. ನನ್ನ ಹುಟ್ಟು ಗ್ರಾಮದ ಪಕ್ಕದಲ್ಲೇ ಇರ್ತಕ್ಕಂಥ ಗುಡಿಬಂಡೆಗೆ ಬಂದು ಇವತ್ತು ನಿಮ್ ಜೊತೆ ಸ್ವಾತಂತ್ರ್ಯ ದಿನಾಚರಣೆ ನನ್ನ ಜೊತೆ ಸೌಭಾಗ್ಯ ನನಗಿದೆ. ಅದು ನನ್ನ ಭಾವನೆ. ಮತ್ತೊಮ್ಮೆ ತಮಗೆಲ್ಲ ಕೂಡ ವಂದಿಸಿ ನನ್ನ ಭಾರತ್ ಮಾತಾ, ಬೋಲೋ ಭಾರತ್ ಮಾತಾ ಕಿ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಗುಡಿಬಂಡೆ ತಾಲೂಕಿನ ಗಣ್ಯರಾದ EO Nagamani, BEO Krishnakumari, circle inspector Nayaz Baig, ಮುಖ್ಯ ಅಧಿಕಾರಿ ಸಬ್ ಶಿರೀನಾ ಸೇರಿದಂತೆ ಹಲವರು ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.